ನೋಡಿ, ಇಡೀ ದೇಶದಲ್ಲಿ ಈಗಾಗಲೇ ಆರುನೂರು ಏಳ್ನೂರು ಆಗಿದೆ. ಈಗ ನಾವು ವೆರಿಫೈ ಮಾಡಿ ಮಾಡಿ ಕಳಿಸ್ತಾ ಇದ್ದೀವಿ. ಲಾಸ್ಟ್ ಡೇಟ್ ಇತ್ತು, ಅದನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ, ಮಾಡಿ ಕಳಿಸ್ತಾರೆ. ಈಗೇನೊಂದು ಆರು ಏಳು ಜನ ಅಂತ ಹೇಳಿ ಹೇಳ್ತಿದ್ದಾರೆ, ಅಂದರೆ ಅಧಿಕೃತವಾಗಿ. ಅದನ್ನು ಇನ್ನೂ ನೋಡಬೇಕಲ್ಲ, ಇನ್ನೂ ವೆರಿಫೈ ಮಾಡ್ತಾನೆ ಇದ್ದಾರೆ. It's A continuous process, ಅದನ್ನು ಮಾಡ್ತಾ ಇದ್ದಾರೆ.
ಸರ್, ಕನ್ನಡ ಪರ ಹೋರಾಟಗಾರರು Sonu Nigam ವಿರುದ್ಧ ಒಂದಷ್ಟು ಹೋರಾಟ ಎಫ್ I R ಕೂಡ ಆಗಿದೆ. Sonu Nigam
ಕಾರಣಕ್ಕೆ ಪಹಲ್ಗಾಮ್ ಆಗಿದ್ದು ಯಾವುದಕ್ಕೂ ಯಾವುದೋ ಲಿಂಕ್ ಮಾಡಿ ಮಾತಾಡ್ತಾರೆ ಸರ್ ಅವರು.
ಯಾರು?
Sonu Nigam ಕನ್ನಡದಲ್ಲಿ ಹಾಡಾಡಿ ಅಂದಿದ್ದಕ್ಕೆ ಪಹಲ್ಗಾಮ್ ಆಗಿದ್ದು ಇದೇ ಕಾರಣಕ್ಕಾಗಿ ನೀವು ಜಾತಿ ಭಾಷೆ ಅಂತ ಎಲ್ಲ ಕೇಳ್ತೀರಾ ಅನ್ನೋ ಅರ್ಥದಲ್ಲಿ ಮಾತಾಡಿದ್ದಾರೆ.
ಹಾಂ, ಹ್ಞೂ,
ಕನ್ನಡಿಗರನ್ನ ಒಂದು ರೀತಿಯಲ್ಲಿ ಅನುಮಾನ, ಅವಮಾನ.
ಅದು ಪೊಲೀಸ್ನವರು ಅದಕ್ಕೆ ಕ್ರಮ ತಗೊಳ್ತಾರೆ, ಸೂಕ್ತವಾದಂಥ ಕ್ರಮ. ಸರ್ಕಾರದ ಹೇಳಿಕೆ ಏನು ಬರುತ್ತೆ ಅದರಲ್ಲಿ? ನಾನು ಹೇಳೋದು ಸರ್ಕಾರದ ಹೇಳಿಕೆ ಅಲ್ವಾ? ಸರ್ಕಾರದ ಹೇಳಿಕೆ ಏನು ಬರುತ್ತೆ ಅದರಲ್ಲಿ? ಪೊಲೀಸ್ನವರು, ಆ ಸ್ಥಳೀಯ ಪೊಲೀಸರು ಕ್ರಮ ತಗೊಳ್ತಾರೆ ಅದಕ್ಕೆ. ನೋಡಿ, ಇಡೀ ದೇಶದಲ್ಲಿ ಈಗಾಗಲೇ ಆರುನೂರು ಏಳ್ನೂರು ಆಗಿದೆ. ಈಗ ನಾವು ವೆರಿಫೈ ಮಾಡಿ ಮಾಡಿ ಕಳಿಸ್ತಾ ಇದ್ದೀವಿ. ಲಾಸ್ಟ್ ಡೇಟ್ ಇತ್ತು, ಅದನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ, ಮಾಡಿ ಕಳಿಸ್ತಾರೆ. ಈಗೇನೊಂದು ಆರು ಏಳು ಜನ ಅಂತ ಹೇಳಿ ಹೇಳ್ತಿದ್ದಾರೆ, ಅಂದರೆ ಅಧಿಕೃತವಾಗಿ. ಅದನ್ನು ಇನ್ನೂ ನೋಡಬೇಕಲ್ಲ, ಇನ್ನೂ ವೆರಿಫೈ ಮಾಡ್ತಾನೆ ಇದ್ದಾರೆ. It's A continuous process, ಅದನ್ನು ಮಾಡ್ತಾ ಇದ್ದಾರೆ.
ಸರ್, ಕನ್ನಡ ಪರ ಹೋರಾಟಗಾರರು Sonu Nigam ವಿರುದ್ಧ ಒಂದಷ್ಟು ಹೋರಾಟ ಎಫ್ I R ಕೂಡ ಆಗಿದೆ. Sonu Nigam
ಕಾರಣಕ್ಕೆ ಪಹಲ್ಗಾಮ್ ಆಗಿದ್ದು ಯಾವುದಕ್ಕೂ ಯಾವುದೋ ಲಿಂಕ್ ಮಾಡಿ ಮಾತಾಡ್ತಾರೆ ಸರ್ ಅವರು.
ಯಾರು?
Sonu Nigam ಕನ್ನಡದಲ್ಲಿ ಹಾಡಾಡಿ ಅಂದಿದ್ದಕ್ಕೆ ಪಹಲ್ಗಾಮ್ ಆಗಿದ್ದು ಇದೇ ಕಾರಣಕ್ಕಾಗಿ ನೀವು ಜಾತಿ ಭಾಷೆ ಅಂತ ಎಲ್ಲ ಕೇಳ್ತೀರಾ ಅನ್ನೋ ಅರ್ಥದಲ್ಲಿ ಮಾತಾಡಿದ್ದಾರೆ.
ಹಾಂ, ಹ್ಞೂ,
ಕನ್ನಡಿಗರನ್ನ ಒಂದು ರೀತಿಯಲ್ಲಿ ಅನುಮಾನ, ಅವಮಾನ.
ಅದು ಪೊಲೀಸ್ನವರು ಅದಕ್ಕೆ ಕ್ರಮ ತಗೊಳ್ತಾರೆ, ಸೂಕ್ತವಾದಂಥ ಕ್ರಮ. ಸರ್ಕಾರದ ಹೇಳಿಕೆ ಏನು ಬರುತ್ತೆ ಅದರಲ್ಲಿ? ನಾನು ಹೇಳೋದು ಸರ್ಕಾರದ ಹೇಳಿಕೆ ಅಲ್ವಾ? ಸರ್ಕಾರದ ಹೇಳಿಕೆ ಏನು ಬರುತ್ತೆ ಅದರಲ್ಲಿ? ಪೊಲೀಸ್ನವರು, ಆ ಸ್ಥಳೀಯ ಪೊಲೀಸರು ಕ್ರಮ ತಗೊಳ್ತಾರೆ ಅದಕ್ಕೆ.